ದೇಶಕ್ಕೆ ದೊಡ್ಡ ತಲೆನೋವು ತಂದೊಡ್ಡಿರೋ ಸಮಸ್ಯೆ ಅಂತ ಹೇಳಿದ್ರೆ ಅದು ಸೈಬರ್ ವಂಚಕರ ಜಾಲ. ದಿನಂಪ್ರತಿ ನೂರಾರು ಜನ ಸೈಬರ್ ವಂಚಕರ ಗಾಳಕ್ಕೆ ಬೀಳ್ತಾ ಇದ್ದಾರೆ. ಇದನ್ನ ತಪ್ಪಿಸೋದಕ್ಕೆ ದೇಶದಲ್ಲೇ ಮೊದಲ ಸೈಬರ್ ಕಮಾಂಡ್ ಸೆಂಟರ್ ಕರ್ನಾಟಕದಲ್ಲಿ ತಲೆ ಎತ್ತಿದೆ. ಸೈಬರ್ ವಂಚನೆಗೆ ಕಡಿವಾಣ ಹಾಕಲು ಸರ್ಕಾರದ ದಿಟ್ಟ ಕ್ರಮ. ರಾಜ್ಯದಲ್ಲಿ ಶುರುವಾದ ದೇಶದ ಮೊದಲ ಸೈಬರ್ ಕಮಾಂಡ್ ಸೆಂಟರ್. ಸೈಬರ್ ವಂಚಕರ ಹಾವಳಿಗೆ ಜನರು ಮತ್ತು ಪೊಲೀಸ್ ಇಲಾಖೆ ತತ್ತರಿಸಿ ಹೋಗಿದ್ದಾರೆ. ಒಂದಲ್ಲ ಒಂದು ಉಪಾಯದಲ್ಲಿ ದಿನಂಪ್ರತಿ ಕೋಟಿ ಕೋಟಿ ಮೊತ್ತದ ಸೈಬರ್ ವಂಚನೆ ಪ್ರಕರಣ ದಾಖಲಾಗ್ತಿದೆ. ಇದಕ್ಕೆ ಕಡಿವಾಣ ಹಾಕಲು ರಾಜ್ಯ ಸರ್ಕಾರ ಹೊಸದಾಗಿ ಸೈಬರ್ ಕಮಾಂಡ್ ಸೆಂಟರ್ ಸ್ಥಾಪನೆ ಮಾಡಿದೆ. ಸೈಬರ್ ಕಮಾಂಡ್ ಸೆಂಟರ್ಗೆ ಡಿಜಿಪಿಯಾಗಿ ಪ್ರಣಬ್ ಮೊಹಂತಿ ನೇಮಕವಾಗಿದ್ದಾರೆ. ಏಪ್ರಿಲ್ 25ರಂದು ಸೈಬರ್ ಅಪರಾಧ ತಡೆಗೆ ಕಮಾಂಡ್ ಸೆಂಟರ್ ರಚಿಸಲು ಹೈಕೋರ್ಟ್ ಕೂಡ ಸೂಚಿಸಿತ್ತು. ಮುಖರಹಿತವಾದ ಸೈಬರ್ ಅಪರಾಧಗಳನ್ನ ಕೇವಲ ಅಧಿಕಾರಿಗಳ ಭವನವಾಗದೆ ಬದಲಾವಣೆಯ ಸಂಕೇತವಾಗಬೇಕು. ಸೂಕ್ತವಾಗಿ ಜಾರಿಗೊಳಿಸಿದ್ರೆ ಕರ್ನಾಟಕ ಸಿಸಿಸಿ ರಚಿಸಿದ ಮೊದಲ ರಾಜ್ಯವಾಗುತ್ತೆ ಅಂತ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಹೈಕೋರ್ಟ್ ಪೀಠ ಅಭಿಪ್ರಾಯ ವ್ಯಕ್ತಪಡಿಸಿತ್ತು. ಅಲ್ಲದೆ ಸೈಬರ್ ಅಪರಾಧಗಳ ತನಿಖಾ ವರದಿ ಸಲ್ಲಿಸಲು ಸಿಸಿಸಿ ಡಿಜಿಪಿಗೆ ಸೂಚನೆ ಕೂಡ ಕೊಟ್ಟಿತ್ತು. ಹೈಕೋರ್ಟ್ ಅಭಿಪ್ರಾಯದ ಬೆನ್ನಲ್ಲೇ ಸೆಪ್ಟೆಂಬರ್ 8ರಂದು ಸಿಸಿಸಿ ರಚನೆ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ.
ಮಾನ್ಯ ನ್ಯಾಯಾಲಯ ಅದನ್ನು ಸೈಬರ್ ಕಮಾಂಡೋ ಸೆಂಟರ್ ಅಂತ ಹೇಳಿದ್ದಾರೆ, CCC. ಅದು it is actually called cyber command or cyber command division. ಇದು ಒಂದು ಸರ್ಕಾರದ ಒಂದು ಯುನೀಕ್ ಒಂದು ಇನಿಷಿಯೇಟಿವ್ ಅಂತ ನಾವು ಹೇಳ್ಬೋದು. ಮಾನ್ಯ ಗೃಹ ಸಚಿವರವ್ರದ್ದು very sensitive infrastructure ICT ಅಂತ ನಾವು ಹೇಳ್ತೀವಿ, ಅದು ಇವೆ, ಸರ್ಕಾರದ್ದು ಇದೆ, ಪ್ರೈವೇಟ್ ಸೆಕ್ಟರ್ದು ಇದೆ. ಅದಕ್ಕೋಸ್ಕರ ಇಂಥ ಒಂದು ಸೈಬರ್ ಆರ್ಕಿಟೆಕ್ಚರ್ ಮಾಡಲಿಕ್ಕೆ ಸರ್ಕಾರ ಏರ್ಪಾಟು ಮಾಡಿದ್ದಾರೆ.
ರಾಜ್ಯದಲ್ಲಿ ಸದ್ಯ 16,000ಕ್ಕೂ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥ ಆಗದೆ ಬಾಕಿ ಉಳಿದಿದೆ. ಅಲ್ಲದೆ ಇಷ್ಟು ದಿನ ಪೊಲೀಸರು ಕಾನೂನು ಸುವ್ಯವಸ್ಥೆ ಜೊತೆಗೆ ಸೈಬರ್ ಪ್ರಕರಣಗಳ ತನಿಖೆಯನ್ನು ಮಾಡಬೇಕಿತ್ತು. ಆಗ ಪೊಲೀಸರ ಮೇಲೆ ಕೆಲಸದ ಒತ್ತಡ ಜಾಸ್ತಿಯಾಗಿ ಸರಿಯಾದ ರೀತಿಯಲ್ಲಿ ಪ್ರಕರಣ ಬಗೆಹರಿಸಲು ಸಾಧ್ಯವಾಗ್ತಿರ್ಲಿಲ್ಲ. ಈಗ ಸಿಸಿಸಿ ರಚನೆಯಾದ ಮೇಲೆ ಕೇವಲ ಸೈಬರ್ ಪ್ರಕರಣಗಳಿಗೆ ಸಿಬ್ಬಂದಿ ನೇಮಕ ಮಾಡಲಾಗುತ್ತೆ. ಅಲ್ಲದೆ ಟೆಕ್ನಿಕಲ್ ಆಗಿ ಪರಿಣಿತಿ ಹೊಂದಿರುವ ಸಿಬ್ಬಂದಿಗಳನ್ನ ಇಲ್ಲಿ ನೇಮಕ ಮಾಡಿಕೊಳ್ಳಲಾಗುತ್ತೆ. ಜೊತೆಗೆ ಸಿಬ್ಬಂದಿಗಳಿಗೆ ಉತ್ತಮ ಟ್ರೈನಿಂಗ್ ಕೂಡ ನೀಡಲಾಗುತ್ತೆ. ದೇಶದ ಯಾವುದೇ ಭಾಗದಿಂದ ವಂಚನೆ ನಡೆದರೂ ಪತ್ತೆ ಮಾಡಿ ಕ್ರಮ ಜರುಗಿಸಲು ಸಿಸಿಸಿ ಮುಂದಾಗಿದೆ.
ಜುಲೈ ಎಂಡ್ವರೆಗೆ ಅಥವಾ ಆಗಸ್ಟ್ ಎಂಡ್ವರೆಗೆ 16,000 ಕೇಸಸ್ ಪೆಂಡೆನ್ಸಿಯಲ್ಲಿ ಇತ್ತು.
ಡಿಟೆಕ್ಷನ್ ಮತ್ತು ಕನ್ವಿಕ್ಷನ್ ಅಷ್ಟು ಜಾಸ್ತಿ ಇಲ್ಲ. ಅದನ್ನು ಇನ್ನೂ ಎನ್ಹ್ಯಾನ್ಸ್ ಮಾಡ್ತೀವಿ ಅಂತ ನಮ್ಮ ಉದ್ಯಮ ಇರ್ತದೆ. ಯಾಕಂತಾರೆ ಈಗ ಸ್ಪೆಷಲೈಸ್ಡ್ ಬಂತು ಅಂದರೆ ಬೆಟರ್ ಆಗ್ತದೆ.
ಎಲ್ಲೋ ಕೂತ್ಕೊಂಡು, ವಿದೇಶದಲ್ಲಿ ಕೂತ್ಕೊಂಡಿರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಕೂತ್ಕೊಂಡು ಆಪ್ರೇಟ್ ಮಾಡ್ತಾರೆ. ಅವನ್ನೆಲ್ಲವೂ ಕೂಡ ಟ್ಯಾಕಲ್ ಮಾಡೋಕೆ ಏನಾರ ಸಪ್ರೇಟಾಗಿ ಈ ರೀತಿ ಇದಕ್ಕೆ ಏನಾರ ಭಾಳ ಯೂಸ್ಫುಲ್ ಆಗುತ್ತಾ ಈ ಒಂದು ಯೂನಿಟಿಂದ?
ಹೌದು, ಯಾಕಂದರೆ ಇದು ಡೆಡಿಕೇಟೆಡ್ ಯೂನಿಟ್ ಆಗಿರೋದ್ರಿಂದ ಈಗ ನಮ್ಮದು ಆ್ಯಕ್ಟಿವಿಟೀಸ್ ಯಾವುದಿದೆ ಕನ್ಸಂಟ್ರೇಟ್ ಆಗ್ತದೆ, ಫೋಕಸ್ಡ್ ಆಗ್ತದೆ. ಫೋಕಸ್ಡ್ ಆದರೆ better chances of detection, better chances of coordination with national and international ಏಜೆನ್ಸೀಸ್ನು ಆಗ್ತವು. ಯಾವ ಜನ ಇಲ್ಲಿ ಕೆಲಸ ಮಾಡ್ತಾರೆ, ಸ್ವಲ್ಪ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇದೆ, ಫೊರೆನ್ಸಿಕ್ ಎಕ್ಸ್ಪರ್ಟೀಸ್ ಇದೆ ಅಂತ ಅವರು ಬರ್ತಾರೆ.
ಸದ್ಯ ಬೆಂಗಳೂರಿನಲ್ಲಿ 45 ಸೈಬರ್ ಪೊಲೀಸ್ ಠಾಣೆಗಳಿವೆ. ಜೊತೆಗೆ 1930ಯಲ್ಲೂ ಕೂಡ ಪ್ರಕರಣಗಳನ್ನ ದಾಖಲು ಮಾಡಿಕೊಳ್ಳಲಾಗ್ತಿದೆ. ಇನ್ಮುಂದೆ ಸೈಬರ್ ಠಾಣೆಗಳು ಮತ್ತು 1930ಯಲ್ಲಿ ದಾಖಲಾದ ದೂರುಗಳನ್ನ ಸಿಸಿಸಿ ನಿರ್ವಹಣೆ ಮಾಡಲಿದೆ. ದೂರು ದಾಖಲಿಸೋದ್ರ ಜೊತೆಗೆ ತನಿಖಾ ವರದಿಯನ್ನ ಕೂಡ ಸಲ್ಲಿಕೆ ಮಾಡಲಿದೆ. ಕಿರಣ್ ಕೆವಿ ಜೊತೆ ವಿಕಾಸ್, TV9 Bengaluru.